ಸರ್, ನನ್ನ ಆರೋಪ ಏನಿದೆ ಅಂದರೆ, ನಾನು SP ಅವರಿಗೆ ಒಂದು ದೂರು ಕೊಟ್ಟಿದ್ದೆ. ನನ್ನಲ್ಲಿ ಮೂಕರ್ಜಿಗಳು ಬಂದಿದ್ದವು. ಆ ಮೂಕರ್ಜಿಗಳು ಬಂದಾಗೆ ನಾನು SP ಅವರಿಗೆ ದೂರು ಕೊಟ್ಟಿದ್ದೆ. ಏನಂತ SP ಅವರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ ನಾನು, ಮೇಡಮ್ ಈ ಥರ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ, ನಿಮ್ಮ ವಿಜಯನಗರ ಡಿಸ್ಟಿಕಲ್ಲಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಈ ಥರ ಆಗ್ತಿದೆ, ನಿಮ್ಮ ಗಮನಕ್ಕೆ ಬರಬೇಕು ಅಂತ ನಾನು ದೂರು ಕೊಟ್ಟಾಗೆ ದೂರು ಕೊಟ್ಟಿದ್ದೆ. ಪ್ರೆಸ್ ಮೀಟ್ ಮಾಡಿದೆ, ಹಲವಾರು ಪೇಪರ್ಗಳಲ್ಲಿ ಬಂತು. ಆ ಪೇಪರ್ಗಳಲ್ಲಿ ಬಂದು 3 ದಿನಕ್ಕೆ 4 ದಿನಕ್ಕೆ ಇಮಿಡಿಯೇಟ್ಲಿ ಒಂದು FRI ಆಯಿತು. ವೀರೇಶನವರು ಹಡಗಲಿ ಪೊಲೀಸ್ ಸ್ಟೇಷನಲ್ಲಿ FRI ಆಗಿದೆ, ಮಾರ್ಜರು ಆಗಿದೆ. ಇನ್ನು ಅರೆಸ್ಟ್ ಏನೂ ಮಾಡಲಿಲ್ಲ. ಕಾನೂನು ಕ್ರಮ ಏನು ತಗೊತಾರೋ ಅನ್ನೋದೇ ನಾವು ನೋಡ್ತಿದ್ದೀವಿ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕು ಇದ್ರ ಪರವಾಗಿ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಸರ್, ಈ ವ್ಯಕ್ತಿ ಹೆಸರು ಭರತ್ ಅಂತ, ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಇರ್ತಾನೆ. ಇವನು ಬಂದು ರಾಧೆ ಆ್ಯಪ್ ಅಂತ ನಡೆಸ್ತಾನೆ, 365 ಡೇಸ್ ಅಂತ ನಡೆಸ್ತಾನೆ. ಅದಕ್ಕೆ ದಾಖಲಾತಿ ಸಮೇತ ನಾನು ಕೊಡ್ತೀನಿ. ಮತ್ತು ಇವನು ಈವೆಂಟ್ ಮಾಡ್ತಾನೆ. ಈವೆಂಟ್ ಮಾಡೋದಕ್ಕೆ ಎಲ್ಲೆಲ್ಲಿಂದ ಕಿಂಗ್ ಪಿನ್ಗಳ ಥರ ಕರ್ಕೊಂಡು ಹೋಗ್ತಾನೆ. 130 140 ಜನಕ್ಕೆ ಒಂದೊಂದು ಈವೆಂಟಿಗೆ ಕರ್ಕೊಂಡು ಹೋಗ್ತಾನೆ. 5-5 ಕೋಟಿ 6-6 ಕೋಟಿ ಒಂದು ಈವೆಂಟಲ್ಲಿ ದಲಿತರು, ಹಿಂದುಳಿದಂಥವ್ರು, ಬಡವರು ಮಕ್ಕಳನ್ನೆಲ್ಲ ಇವ್ರು ಟಾರ್ಗೆಟ್ ಮಾಡಿ ಕರ್ಕೊಂಡೋಗಿ ಅವ್ರ ಆಸ್ತಿ ಬರೆಸ್ಕೊಳೋದು, ಇವ್ನಿಗೆ ಕಾಯಿನ್ಗಳು ಕೊಡೋದು, ಲ್ಯಾಂಡ್ casino ಬಿಸ್ನೆಸ್ ಮಾಡಿಕೊಂಡು ಈವೆಂಟ್ ಅನ್ನೋ ದಂಧಕ್ಕೆ ಯಾರು ಜನ ಹೋಗಬಾರ್ದು ಅನ್ನೋದೇ ನಾನು ಅದಕ್ಕಾಗಿ ಇವತ್ತು ನನ್ನ ಹೋರಾಟ ಇದೆ. ನೀವು ಕ್ಯಾಶಿನೋಗೆ ಹೋಗ್ತೀರಿ, casino ನಿಲ್ಲಿಸೋ ಅಂತ ರೈಟ್ಸ್ ನನಗೂ ಇಲ್ಲ, ನಮ್ಮ ಸರ್ಕಾರಕ್ಕೂ ಇಲ್ಲ, ಯಾರಿಗೂ ಇಲ್ಲ. ಹಂಗಂದರೆ ಈವೆಂಟ್ ಅನ್ನೋ ದಂಧಕ್ಕೆ ಜಾಲಲ್ಲಿ ನೀವು ಬೀಳಬಾರ್ದು ಅನ್ನೋದಕ್ಕಾಗಿ ನನ್ನ ಹೋರಾಟ ಇದೆ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತಿದ್ದೀನಿ ನಾನು. ಸರ್, ಸರ್ಕಾರಕ್ಕೆ ಪಾಪ ಸರ್ಕಾರ ಇವತ್ತು ನಮ್ಮ ಪಕ್ಷದ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ಹಂಗಂದರೆ ಸುತ್ತಮುತ್ತ ಹಳ್ಳಿಯಲ್ಲಿ ಇವರು ದಂಧೆ ಮಾಡೋ ಅಂಥದ್ದು ಸರ್ಕಾರಕ್ಕೆ ಏನು ಗೊತ್ತಾಗುತ್ತೆ? ಇವತ್ತು ನಾವು ಅದನ್ನೆಲ್ಲ ಕಂಡಿಡಿದು ನಾವು ಸರ್ಕಾರದ ಧ್ವನಿ ಎತ್ತಿದರೆ, ಸರ್ಕಾರಕ್ಕೆ ಹೋದರೆ ಅವರೇ ಮಟ್ಟ ಹಾಕುವಂಥ ಕೆಲಸ ನಮ್ಮ ಪಕ್ಷ ಮಾಡುತ್ತೆ ಅನ್ನೋದು ನಮ್ಮ ಹೆಮ್ಮೆ ನನಗೂ ಇದೆ. ಮುಂದಿನ ದಿನದಲ್ಲಿ ನಮ್ಮ ಪಕ್ಷನೂ ಇಂಥವರಿಗೆಲ್ಲ ಮಟ್ಟ ಹಾಕುತ್ತೆ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತಿದ್ದೀನಿ ಸರ್. ಸರ್, ಈ ಜಾಲೆಗೆ ಬಿದ್ದಂಥವ್ರು ಎಷ್ಟು ಜನ ಅಂತ ಅಂದರೆ ಮುಂಡ್ರಗಿ ಡಿಸ್ಟಿಕ್, ಕೊಪ್ಪಳ ಡಿಸ್ಟಿಕ್ ಆಗಿರ್ಬೋದು, ವಿಜಯನಗರ ಡಿಸ್ಟಿಕ್ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಿಂದ ಭಾಳ ಜನ ಈ ಇದಕ್ಕೆ ಬಿದ್ದು ಇವರು ಐಷಾರಾಮಿ ಜೀವನ ಮಾಡ್ತಿದ್ದಾರೆ. ಇವತ್ತು ಭರತ್ ಹಿನ್ನೆಲೆ ಏನಿದೆ, ಭರತ್ ಇವತ್ತು ಐಷಾರಾಮಿ ಜೀವನ ಮಾಡ್ತಾನೆ. ಇವಂದು ಪ್ರಾಪರ್ಟಿ ಏನಿದೆ, ಇವತ್ತು ಬಜಾಜ್ ಶೋರೂಮ್ನಲ್ಲಿ 2017ರಲ್ಲಿ ಒಬ್ಬನು ಕೆಲಸ ಮಾಡ್ತಿದ್ದ ಇದೇ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ. ಮುಂದಿನ ದಿನದಲ್ಲಿ ಅವ್ನು ದಾಖಲಾತಿ ಕೊಡ್ತೀನಿ. ಇವತ್ತು ಅವನಿದ್ದಾನೆ 200-250 ಕೋಟಿಗಿದ್ದಾನೆ. ಎಲ್ಲಿಂದ ಬಂತು ಸ್ವಾಮಿ ಆಸ್ತಿ? ಎಷ್ಟು ಜನಕ್ಕೆ ಯಾಮಾರಿಸಿರಾ? ಎಷ್ಟು ಜನ ಆಸ್ತಿ ಬರೆಸ್ಕೊಂಡಿದ್ದೀರಾ? ನೀವು casino ದಂಧೆನೇ ಮಾಡಿ ಜನನ ಯಾಮಾರಿಸೋ ಅಂಥದ್ದೇನಿದೆ ಅಂತಂದು ನಾನು ನಿಮ್ಮ ಚಾನಲ್ ಮುಖಾಂತರ ಕೇಳ್ತಿದ್ದೀನಿ. ಮಟ್ಕ ಬರೀತಾರೆ ಒಂದೊಂದು ಊರಲ್ಲಿ, ಒಂದೊಂದು ಡಿಸ್ಟಿಕಲ್ಲಿ ಒಬ್ಬೊಬ್ಬ ಅಣ್ಣ ತಮ್ಮಂದರು ಮಟ್ಕ ಬರೆಯುವಂಥ ಕೆಲಸ ಮಾಡ್ತಿದ್ದಾರೆ. ಇದೆಲ್ಲ ನಿಲ್ಲಬೇಕು ಮುಂದಿನ ದಿನದಲ್ಲಿ ಅಂದರೆ ನಾವು ಉಗ್ರ ಹೋರಾಟ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದೆ. ಸರ್, ಒಂದು ದಿನ ಮಟ್ಕ ಬರೀತಾರೆ ಅಂದರೆ ಇವರು ಇಡೀ ವಿಜಯನಗರ ಡಿಸ್ಟಿಕಲ್ಲಿ ಒಂದು 5 ತಾಲೂಕಿಂದ ಇವ್ರಿಗೆ ಮಟ್ಕ ಬರುತ್ತೆ. ಇವನೇ ಕಿಂಗ್ ಪಿನ್ ಮಟ್ಕಕ್ಕೆ. ಇವನೇ ವಹಿವಾಟು ಏನು ಸರ್, ಒಂದು ದಿನಕ್ಕೆ 25ರಿಂದ 30 ಲಕ್ಷ ರೂಪಾಯಿ ಪಟ್ಟಿ ಬರುತ್ತೆ ಇವನಿಗೆ.
ಅಲ್ಲ, ವಹಿವಾಟು ಎಷ್ಟಿರ್ಬೋದು?
ಪರ್ ಡೇ 30 ಲ್ಯಾಕ್ಸ್ ಮಟ್ಟ ಬರುತ್ತೆ. ರೈತರು ಇರ್ತಾರೆ, ಬಡವರು ಇರ್ತಾರೆ, ಇಂಥವ್ರಿಗೆ ಇವನು ಉದ್ಧಾರ ಏನಾಗ್ತಾನೆ ಇವನು ಹೇಳಿ? ಬಡವ್ರ ಮಕ್ಕಳದು ರೈತರದು ಇವನು ತಿಂದರೆ ಇವನು ಉದ್ಧಾರ ಆಗ್ತಾನೆ? ಇವನು ಐಷಾರಾಮಿ ಜೀವನ ಮಾಡ್ಬೋದು. ಮುಂದಿನ ದಿನದಲ್ಲಿ ಇವನಿಗೆ ಪಾಠ ಕಲಿಸ್ಬೇಕು. ಇವನಿಗೆ ಏನಿದೆ ಕಾನೂನಿಗೆ ಇವನ ಆಸ್ತಿ ಎಲ್ಲ ಜಪ್ತಿ ಆಗೋ ಮಟ್ಟ ನಾನು ಹೋರಾಟ ಮಾಡ್ತೀನಿ ಅಂತ ನಾನು ನಿಮ್ಮ ಚಾನಲ್ ಮುಖಾಂತರವಾಗಿ ಹೇಳ್ತಿದ್ದೀನಿ ಸರ್. ನಮ್ಮ ಸರ್ಕಾರಕ್ಕೆ ನಾವು ಮುಟ್ಸೋ ಅಂಥ ಕೆಲಸ ಮಾಡ್ತಿದ್ದೀವಿ, ಇನ್ನೂ ಮುಟ್ಸಿಲ್ಲ. ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಟೇಬಲಿಗೂ ಮುಟ್ಸೋ ಅಂತ ನಾವು ಕೆಲಸ ಮಾಡ್ತೀವಿ. ನಮ್ಮ ಸರ್ಕಾರ ಮೇಲೆ ನಮಗೆ ಗೌರವ ಇದೆ, ನಮ್ಮ DK Shivakumar ಅವ್ರ ಮೇಲೂ ನಮಗೆ ಗೌರವ ಇದೆ. ಈ ದಾಖಲಾತಿ ಎಲ್ಲ ಅವ್ರ ಟೇಬಲಿಗೆ ಮುಟ್ಟಿಸ್ತೀವಿ. ಮುಂದಿನ ದಿನದಲ್ಲಿ ಈ ಚಟುವಟಿಕೆ ವಿರುದ್ಧವಾಗಿ ಅವರು ಏನು ಕಾನೂನು ಕಣ ತೊಗೊಬೇಕು, ತೊಗೊತಾರೆ ಅಂತ ನಾನು ಹೇಳ್ತಿದ್ದೀನಿ.